ಕಿ ಜೈ ಶ್ರೀರಾಮ್. ಹರ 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 ಹರ. ಎಲ್ರಿಗೂ ನಮಸ್ಕಾರ. ಸುಮಾರು 2.25 ಗಂಟೆಗಳ ಕಾಲ ನರೇಶ್ ಅವರಿಂದ ಆರಂಭ ಮಾಡಿ ಗಿರೀಶ್ ಭಾರದ್ವಾಜ್ ಅವರು, ವಸಂತ್ ಗಿಳಿಯಾರವರು, ಜಿತೇಂದ್ರ ಕುಂದೇಶ್ವರ್ ಅವರು, ಕೀರ್ತಿಯವರು, ವಿಕಾಸ್ ಅವರು ಮತ್ತು ಅರುಣ್ ಶ್ಯಾಮ್ ಅವರ ಮಾತುಗಳನ್ನು ಕೇಳಿದಿರಿ. ನಾನು ಹಾಗೆ ಯೋಚನೆ ಮಾಡ್ತಾಯಿದ್ದೆ. ಧಾರಣಾಶಕ್ತಿ ನಮಗೆ ಸ್ವಾಭಾವಿಕವಾಗಿ 1.25 1.5 ಗಂಟೆಗಳ ಕಾಲ ಕೇಳುವಷ್ಟು ಧಾರಣಾಶಕ್ತಿ ಇರುತ್ತೆ. ಎಷ್ಟೇ ಒಳ್ಳೆಯ ಸಂಗತಿಯಾದರೂ ಅದನ್ನು ಮೀರಿದರೆ ನಮ್ಮ ಧಾರಣಾಶಕ್ತಿ ಕಳ್ಕೊಂಬಿಡ್ತೀವಿ. ಮಾತಾಡಲೋ ಬಿಟ್ಬಿಡ್ಲೋ ಅಂದರೆ ಒಂದು 10-15 ನಿಮಿಷಗಳ ಕಾಲ ಸ್ವಲ್ಪ ಸಹಿಸ್ಕೊಳ್ಬೇಕು ಅಂಥೇಳಿ ವಿನಂತಿ ಮಾಡ್ತೇನೆ. ಯಾಕೆಂದರೆ ಅತಿಯಾದರೂ ಅಮೃತವೇ ವಿಷ ಆಗತ್ತೆ ಅನ್ನೋದು ಗಾದೆ ಮಾತು. ಹಾಗಾಗಿ ನಮಗೆ ನಾವೆಲ್ಲರೂ dharmasthala ದ ಬಗ್ಗೆ, ಮಂಜುನಾಥ ಸ್ವಾಮಿಯ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಧರ್ಮಶ್ರದ್ಧೆ ಇರೋರೇ ಇಲ್ಲಿ ಬಂದಿದ್ದೇವೆ. ಯಾಕೆ ಇಷ್ಟೆಲ್ಲ ಪಿತೂರಿನ ಮಾಡಿದರು? ಏನಿರ್ಬೋದು ಅದರ ಹಿನ್ನೆಲೆ? ಅನುಭವಗಳ ಆಧಾರದಲ್ಲಿ ಐತಿಹಾಸಿಕವಾಗಿ ಯಾರ್ಯಾರು ಈ ಥರದ ವಿಷಯಗಳನ್ನು ಬಳಸ್ಕೊಳ್ತಾ ಬಂದಿದ್ದಾರೆ ಅನ್ನೋದನ್ನು ಅವಲೋಕನ ಮಾಡಿದಾಗ ನನಗನ್ಸುತ್ತೆ ಇದರಲ್ಲಿ ಹಲವು ಮುಖಗಳಿದ್ದಾವೆ. ಶ್ರದ್ಧಾಭಂಗ ಆದರೆ ಯಾರಿಗೆ ಲಾಭ ಆಗತ್ತೆ? ಅವರೆಲ್ಲರೂ ಇದ್ರ ಜೊತೆಗೆ ಸೇರಿದ್ದಾರೆ. ಕೆಲವರು ಲಾಭ ಆಗಲ್ಲ, ಆದರೆ ವಿಕೃತ ಆನಂದ ಸಿಗತ್ತೆ. ಈ ಮನೆ ಹಾಳ್ರು ಅಂತ ಹೇಳ್ತೀವಲ್ಲ, ಇವರು ಊರು ಹಾಳ್ರು, ಶ್ರದ್ಧೆನ ಹಾಳು ಮಾಡೋರು, ಅವ್ರಿಗೇನು ಲಾಭ ಆಗಲ್ಲ, ಆದರೂ ಒಂದು ರೀತಿಯ ವಿಕೃತಿಯನ್ನು ಅನುಭವಿಸ್ತಾರೆ. ಆ ಥರದವರು ಸೇರ್ಕೊಂಡಿದ್ದಾರೆ. ಇದರಲ್ಲಿ ಎರಡು ಮುಖ ಇದೆ. ಒಂದು ಸೌಜನ್ಯ ಪ್ರಕರಣ, ಅದು ಯಾರಿಗೂ ಆಗಬಾರ್ದು, ಅದಕ್ಕೆ ನ್ಯಾಯ ಸಿಗಲೇಬೇಕು. ನಾವೆಲ್ಲರೂ ಅದ್ರ ಸೌಜನ್ಯ ಹತ್ಯೆ ವಿರುದ್ಧ ಧ್ವನಿ ಎತ್ತಿದ್ದೇವೆ, ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆ ಆಗಲಿ ಅಂತ ಆಗ್ರಹಿಸಿದ್ದೇವೆ. ಆದರೆ ಸೌಜನ್ಯ ಹತ್ಯೆಯ ನೆಪದಲ್ಲಿ ಧರ್ಮಶ್ರದ್ಧೆಯನ್ನು ಹಾಳು ಮಾಡ್ತಕ್ಕಂಥ, ಆಧಾರವಿಲ್ಲದೆ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ತೇಜೋವಧೆ ಮಾಡ್ತಕ್ಕಂಥ, ಇದ್ರ ಹುನ್ನಾರ ಏನು, ಇದ್ರ ಹಿನ್ನೆಲೆ ಯಾಕಿರ್ಬೋದು?
ಮೊಹಮ್ಮದ್ ಸಮೀರ್ ತರದವರು ಅವರು ಸ್ನೇಹ ಹಿರೇಮಠ್ ಹತ್ಯೆ ಆದಾಗ ಅವರು ಯೂಟ್ಯೂಬ್ನಲ್ಲಿ ನೆರೆಟಿವ್ ಸೃಷ್ಟಿ ಮಾಡಲಿಲ್ಲ, ಲವ್ ಜಿಹಾದ್ ಬಗ್ಗೆ ಒಂದು ಶಬ್ದ ಮಾತಾಡಲಿಲ್ಲ. ಅವನು ಯಾರೋ ಮೌಲ್ವಿ ಮಸೀದಿ ಒಳಗೆ 6 ವರ್ಷದ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದು ಹೊರಗಡೆಗೆ ಸಾಕ್ಷಿ ಸಮೇತ ಹೊರಗೆ ಬಂದಾಗ ಅವನ ಯೂಟ್ಯೂಬ್ನಲ್ಲಿ ಆ ಹೆಣ್ಣುಮಗಳಿಗೆ ಒಂದು ಶಬ್ದ ಕನಿಕರದ ಮಾತು ಬರಲಿಲ್ಲ. ಮೌಲ್ವಿ ಬಗ್ಗೆ ಅವನು ಧ್ವನಿನೇ ಎತ್ತಲಿಲ್ಲ. ಸೌಮ್ಯ ಭಟ್ ಹತ್ಯೆ ಅವನದೇ ಮತದ ಅಶ್ರಫ್ ಮಾಡಿದಾಗ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅವನಿಗೆ ಅನಿಸ್ಲಿಲ್ಲ. ಸೌಜನ್ಯ ವಿಷಯಕ್ಕೆ ಯಾಕೆ dharmasthala ವನ್ನು ತಳಕು ಹಾಕಿ ಮಾತಾಡ್ದ? ಇದನ್ನು ಕೂಡ ನಾವು ಅರ್ಥೈಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಇದು ಧರ್ಮ ಮತ್ತು ರಿಲಿಜನ್ಗಳ ನಡುವಿನ ಸಂಘರ್ಷ. ಧರ್ಮ ಮತ್ತು ರಿಲಿಜನ್ ಒಂದೇ ಅಲ್ಲ. ಒಂದು ಮತ, ಒಬ್ಬ ಪ್ರವಾದಿ, ಒಂದು ಪುಸ್ತಕ, ಒಬ್ಬ ದೇವರು ಅನ್ನೋದು ರಿಲಿಜನ್ನು. ದೇವನೊಬ್ಬ ನಾಮ ಹಲವು ಅನ್ನೋದು ಧರ್ಮ. ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ದಯೆ ಇರಬೇಕು ಸಕಲ ಜೀವಾತ್ಮಗಳಿಗೂ ಅಂತ ಹೇಳೋದು ಧರ್ಮ. ಕೊಲ್ಲೋದನ್ನೇ ಕಾಯಕ ಮಾಡ್ಕೊಳ್ಳೋದು ಧರ್ಮ ಹೇಗಾಗತ್ತೆ? ಅದು ರಿಲಿಜನ್. ಅದು ರಿಲಿಜನ್ನು ಡಿಕ್ಟೇಟ್ ಮಾಡುತ್ತೆ, ಧರ್ಮ ಗೈಡ್ ಮಾಡುತ್ತೆ. ಧರ್ಮ ಪರಮಾರ್ಥಿಕ ಉನ್ನತಿಗೆ ಕಡೆಗೆ ತೆಗೆದುಕೊಂಡು ಹೋಗುವಂಥ ಮಾರ್ಗದರ್ಶನ ಮಾಡುತ್ತೆ. ರಿಲಿಜನ್ನು ನಾನು ನಂಬೇಕು, ನೀನು ನಂಬದೇ ಇದ್ದರೆ ನೀನು ಕಾಫಿರ್ ಅಂದ್ಬಿಡುತ್ತೆ. ಕಾಫಿರ್ನಿಗೆ ಬದುಕೋ ಹಕ್ಕಿದೆಯಾ ಅಂದರೆ ಹಕ್ಕಿಲ್ಲ. ನೀನು ನನ್ನನ್ನು ನಂಬದೇ ಇದ್ದರೆ.